ಸತ್ಯವೆಂದರೆ ಹಾಗೆಯೇ. ಅದನ್ನು ಸುಲಭದಲ್ಲಿ ದಕ್ಕಿಸಿಕೊಳ್ಳುವುದು ಸಾಧ್ಯವಿಲ್ಲ. ಅದೊಂದು ವ್ರತ ಇದ್ದಂತೆ. ವ್ಯಾವಹಾರಿಕ ಸುಳ್ಳುಗಳನ್ನಾದರೂ ಹೇಳಲೇಬೇಕಾದ ಅನಿವಾರ್ಯತೆ ಬಂದೊದಗಿಬಿಡುತ್ತದೆ. ಎಲ್ಲ ಸಂದರ್ಭದಲ್ಲೂ ಎಂಥದೇ ಸನ್ನಿವೇಶದಲ್ಲೂ ಸತ್ಯವನ್ನೇ ಹೇಳಿ ಜಯಿಸಿಕೊಳ್ಳುವುದು ಅತ್ಯಂತ ಕಷ್ಟ. ಒಂದಂತೂ ಸತ್ಯ, ಸುಳ್ಳು ಕೊಡುವ ಸುಖ ತಾತ್ಕಾಲಿಕ. ಹಾಗೆಯೇ ಸತ್ಯದಿಂದೊದಗುವ ಸಂಕಷ್ಟವೂ. ಆದರೆ ಒಮ್ಮೆ ಸುಳ್ಳು ಹೇಳಿದರೆ ಮುಗಿಯಿತು. ಮುಂದೆ ಆ ಸುಳ್ಳನ್ನು ಸತ್ಯವಾಗಿಸಲು ಸುಳ್ಳಿನ ಸರಣಿಯನ್ನೇ ಸೃಷ್ಟಿಸಬೇಕಾಗುತ್ತದೆ. ಸತ್ಯದಿಂದ ಅಂಥ ಅಪಾಯಗಳಿಲ್ಲ. ಮೊದಲೊಮ್ಮೆ ಸತ್ಯ ಹೇಳಬೇಕಾದಲ್ಲಿ ತುಸು ಹಿಂಜರಿಕೆಯಾಗಬಹುದು. ಅದನ್ನು ಸ್ವೀಕರಿಸುವುದು ಕಷ್ಟವಾಗಬಹುದು. ಆದರೆ ಮುಂದೆ ಯಾವುದೇ ಮುಜುಗರ ಸಂದಿಗ್ಧಗಳು ನಮ್ಮನ್ನು ಕಾಡದಂತೆ ನಮ್ಮನ್ನದು ಕಾಪಾಡುತ್ತದೆ. ಸತ್ಯವೆಂಬುದು ಭೌತಿಕವಾಗಿ ಸಹಿಸಲಾಗುವುದಿಲ್ಲ. ಅದು ಅತ್ಯಂತ ಕುರೂಪಿ. ಅಂತರಂಗಿಕವಾಗಿ ಅದು ಅತ್ಯಂತ ಸುಂದರ, ನಿರ್ಮಲ. ಸತ್ಯವ್ರತ ಪಾಲನೆ ಎಂಬುದು ಎದೆಗಾರಿಕೆಯ ಮಾತು. ಆದರೆ ಒಮ್ಮೆ ನೀವು ಸತ್ಯವನ್ನೇ ಹೇಳುವ ದೃಢಸಂಕಲ್ಪ ಮಾಡಿದರೆ ಯಾವುದೇ ಕಾರಣಕ್ಕೂ ಎಂಥದ್ದೇ ಸತ್ಯವನ್ನು ಹೇಳಲು ಹಿಂಜರಿಕೆ ಇರುವುದೇ ಇಲ್ಲ. ಸುಳ್ಳಿನ ಕತೆ ಹೀಗಲ್ಲ. ಮಾತನಾಡುವ ಧಾಟಿಯಲ್ಲೇ ಭಯ, ಕಳವಳ ಕಾಡುತ್ತದೆ. ಮುಂದೇನಾಗಿಬಿಡುತ್ತದೋ ಎಂಬ ಆತಂಕ ಕಾಡುತ್ತಲೇ ಇರುತ್ತದೆ. ತೀರಾ ಭಂಡತನಕ್ಕೆ ಬಿದ್ದು ಸುಳ್ಳು ಹೇಳಿದರೂ ಆತ್ಮತೃಪ್ತಿ ಇರುವುದೇ ಇಲ್ಲ. ಪ್ರತಿ ಕ್ಷಣ ಕ್ಷಣಕ್ಕೂ ಅದು ನಮ್ಮನ್ನು ಕಾಡುತ್ತಲೇ ಇರುತ್ತದೆ. ಪ್ರತಿ ಸನ್ನಿವೇಶದಲ್ಲೂ ಮುಜುಗರಕ್ಕೆ ಈಡು ಮಾಡಿ ನಿಮ್ಮನ್ನು ಇರಿಯುತ್ತಿರುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸುಳ್ಳನ್ನು ಹೆಚ್ಚು ದಿನ ಮುಚ್ಚಿಟ್ಟುಕೊಳ್ಳಲು ಸಾಧ್ಯವೇ ಇಲ್ಲ. ಒಂದಲ್ಲ ಒಂದು ಸಂದರ್ಭದಲ್ಲಿ ಸತ್ಯ ಹೊರಬಿದ್ದೇ ಬೀಳುತ್ತದೆ. ಆಗ ತಲೆ ತಗ್ಗಿಸಲೇಬೇಕಾಗುತ್ತದೆ. ಆವರೆಗೆ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಇತರರಿಗೆ ಇದ್ದ ಭಾವನೆಗಳೇ ಬದಲಾಗಿ ಹೋಗುತ್ತದೆ. ಇದ್ದಕ್ಕಿದ್ದಂತೆ ನೀವು ಪಾತಾಳಕ್ಕೆ ಇಳಿದು ಹೋಗಿರುತ್ತೀರಿ. ಅಸಲು ಸಂಗತಿ ಏನೆಂದರೆ. ಸತ್ಯ ಯಾವತ್ತೂ ನಿಮ್ಮನ್ನು ಸತಾಯಿಸುವುದೇ ಇಲ್ಲ. ಅದು ಸಹಜ ಸ್ವಭಾವವಾಗಬೇಕಷ್ಟೆ. ಅದಕ್ಕೆ ಯಾವ ಸಿದ್ಧತೆಯೂ ಬೇಕಿಲ್ಲ. ನೀವದರ ಭಾಗವಾಗಬೇಕಷ್ಟೆ. ಸತ್ಯವಂತರಾಗಿ ನೋಡಿ, ಎಂಥ ನಿರುಮ್ಮಳತೆಯ ಭಾವ ನಿಮ್ಮಲ್ಲಿರುತ್ತದೆ. ಎಷ್ಟು ಆತ್ಮತೃಪ್ತಿ ನಿಮ್ಮದಾಗುತ್ತದೆ. ಇನ್ನು ಮುಂದೆ ಸತ್ಯ ಹೇಳಿ ತಲೆ ಎತ್ತಿ ಬಾಳಿ. ಈ ವಿಡಿಯೋದಲ್ಲಿರುವುದು ಸತ್ಯ ಎಂದು ನಿಮಗೆ ಅನಿಸಿದರೆ ಕಮೆಂಟ್ ಮೂಲಕ ತಿಳಿಸಿ. Thank you.